ನಮಸ್ಕಾರ, Pinkuprerana ಪಾಕಶಾಲೆಗೆ ಸ್ವಾಗತ. ನಾವಿಂದು ಬೀಟ್ರೂಟ್ ಮತ್ತು ಕ್ಯಾರೆಟ್ ಹಲ್ವಾ ಮಾಡೋದನ್ನು ನೋಡೋಣ. ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದಾಗೆ ಕ್ಯಾರೆಟ್ ಮತ್ತು ಬೀಟ್ರೂಟ್ ಪಾನೀಯ ಮಾಡಿದಾಗ ಮಿಕ್ಕಿದ ಮಿಶ್ರಣನ ಸಿಹಿ ಮಾಡ್ಬೋದು ಅಂತ ಹೇಳಿದ್ದೆ. ಅದೇ ರೀತಿ ಆ ಮಿಕ್ಕಿದ ಮಿಶ್ರಣನ ತಗೊಂಡು ಫಸ್ಟು ಒಂದು ಪ್ಯಾನ್ಗೆ ತುಪ್ಪ ಹಾಕಿ ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ಚೆನ್ನಾಗಿ ಹೀಗೆ ಹುರಿಯಿರಿ. ಅದರಲ್ಲಿರೋ ಹಸಿ ವಾಸನೆ ಸ್ವಲ್ಪ ಹೋಗೋ ತನಕ ಹುರಿತಾ ಇರಿ. ಒಂದು ಬಟ್ಲಿಗೆ 2ರಿಂದ 3 ಚಮಚ ಕಾರ್ನ್ ಫ್ಲೋರ್ನ ಹಾಕಿ ಸ್ವಲ್ಪ ನೀರು ಹಾಕಿ ಬೆರೆಸಿಡಿ. ಈ ಕ್ಯಾರೆಟ್ ಮತ್ತು ಬೀಟ್ರೋಟ್ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪನ ಸೇರಿಸಿ ಆಗಿಂದಾಗೆ ಹಸಿ ವಾಸನೆ ಹೋಗಿ ಅದ್ರ ಬಣ್ಣ ಕೆಂಪಗಾಗೋ ತನಕ ಹುರಿತಾ ಬನ್ನಿ. 2ರಿಂದ 3 ಚಮಚ ಸಕ್ಕರೆನ ಅದಕ್ಕೆ ಸೇರಿಸಿ ಹಾಗೆ ನಿಧಾನವಾಗಿ ತಳ ಹಿಡಿದೇ ಇರೋ ರೀತಿ ಹುರಿತಾನೇ ಇರಿ. ಅದು ಈ ರೀತಿ ಕೆಂಪು ಬಣ್ಣಕ್ಕೆ ತಿರುಗೋ ತನಕನೂ ಹುರಿಬೇಕು. ಸ್ವಲ್ಪ ಏಲಕ್ಕಿನ ಹಾಕಿ ಮತ್ತೆ ಕೈಯಾಡಿಸ್ತಾನೇ ಇರಿ. ಅದು ಹೀಗೆ ಚೆನ್ನಾಗಿ ಬೆಂದ ನಂತರ ಬೆರೆಸಿಟ್ಟಂಥ ಕಾರ್ನ್ ಫ್ಲೋರ್ನ ಅದಕ್ಕೆ ಸೇರಿಸಿ ಮತ್ತು ಎಲ್ಲವನ್ನು ಮಿಶ್ರಣ ಮಾಡಿ ಚೆನ್ನಾಗಿ ಬೆರೆಸಿ ಕೈಯಾಡುತ್ತಾ ಬನ್ನಿ. ಅವಶ್ಯ ಇದ್ದರೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿ. ಹೀಗೆ ಅದು ಕೆಂಪು ಬಣ್ಣಕ್ಕೆ ಬರೋ ತನಕ ಕೈಯಾಡಿಸ್ತಾನೇ ಇರಿ. ಹೀಗೆ ಅದು ತಳದಲ್ಲಿ ಅಂಟದೇ ಇರುವ ಹಾಗೆ ಆಗೋ ತನಕ ಕೈಯಾಡಿಸಿ. ಈ ರೀತಿ ಚೆನ್ನಾಗಿ ಬೆಂದ ನಂತರ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಸವರಿ ಅದಕ್ಕೆ ಇದನ್ನು ವರ್ಗಾಯಿಸ್ಕೊಳ್ಳಿ. ಮತ್ತು ಕೈಯಿಂದ ಹೀಗೆ ತಟ್ಟಿ ಸಮ ಮಾಡಿ ಒಂದು ಅರ್ಧ ಗಂಟೆ ಅದನ್ನು ಹಾಗೆ ಹಾರಕ್ಕೆ ಬಿಟ್ಟ ನಂತರ ನಿಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಅದನ್ನು ಕತ್ತರಿಸ್ಕೊಳ್ಳಿ. ಮತ್ತು ಈಗ ಸವಿಯಾದ ರುಚಿಯಾದ ಬೀಟ್ರೋಟ್ ಮತ್ತು ಕ್ಯಾರೆಟ್ ಹಲ್ವಾ ತಿನ್ನೋದಕ್ಕೆ ಸಿದ್ಧ. ಇದನ್ನು ನಿಮ್ಮನೇಲಿ ಕೂಡ ಒಂದು ಸಲ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದ.